ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ವ್ಯಾಯಾಮ ಯಾವ ರೀತಿ ಮಾಡಬೇಕು, ಹಗುರವಾದಂಥ ವ್ಯಾಯಾಮವನ್ನು ಯಾವ ರೀತಿ ಮಾಡಬೇಕು, ಆ ರೀತಿ ನೀವು ವ್ಯಾಯಾಮ ಮಾಡಿದ್ರೆ ಡಯಾಬಿಟಿಕ್ ಪೇಷಂಟ್ ಆಗಲಿ ಅಥವಾ ಸಾಮಾನ್ಯ ಮನುಷ್ಯ ಆಗಲಿ ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಈಗ ಲೈವ್ ಆಗಿ ಕೆಲವೊಂದು ವಿಚಾರಗಳನ್ನು ನಾವು ಹೇಳ್ತೇವೆ, ಅದನ್ನು ನೀವು ನೋಡಿ ಕಲಿಬಹುದು. ಈ ರೀತಿ ಮಾಡಬೇಕು. ಎರಡನೇ ವಿಷಯ ಅಂತಂದರೆ ಈ ರೀತಿ ಚಪ್ಪಾಳೆ ಹೊಡೆದು ನಂತರ ನೀವು ಕಾಲನ್ನು ಈ ರೀತಿ ಇಟ್ಟು ಈ ರೀತಿ ಹೊಡಿಬೇಕಾಗ್ತದೆ. ನಂತರ ಈ ರೀತಿ ನೀವು ಮಸಾಜನ್ನು ಮಾಡಬೇಕು. ನಂತರ ಮುಖದ ಸೌಂದರ್ಯ ಹೆಚ್ಚು ಮಾಡಲಿಕ್ಕೆ ಈ ರೀತಿ ನಂತರ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಯಾವಾಗಲೂ 5 ನಿಮಿಷ ತಿಕ್ಕಬೇಕು. ಕೈ ಬೆಚ್ಚಗಾದ ನಂತರ ಇದೆಲ್ಲ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಕಣ್ಣಿನ ಸಮಸ್ಯೆ ಬಗೆಹರ್ತದೆ. ಈ ರೀತಿ ನೀವು 5 ನಿಮಿಷ ಮಾಡಬೇಕು. ನಿಮ್ಮ ಪ್ಯಾನ್ಕ್ರಿಯಾ ಆಕ್ಟಿವೇಟ್ ಆಗ್ತೈತೆ. ಅದು ಇದು ಕಂಪಲ್ಸರಿ. ಅದು ಇದೆಲ್ಲ ಖಾಲಿ ಹೊಟ್ಟೆಲಿ ಮಾಡಬೇಕು.
ನಂತರ ನೀವು ಒಂದು ಕುರ್ಚಿ ಮೇಲೆ ಕೂತು ನೀವು ಕಾಲಿನ ಕಡೆ ಈ ರೀತಿ ಮಾಡಬೇಕು. 5 ನಿಮಿಷ ನೀವು ಮಾಡಬೇಕು. ಒಂಥರ ಬಾಡಿ ಟ್ಯಾಪಿಂಗ್, ಬಾಡಿ ಬಡ್ಕೋಬೇಕು ಈ ರೀತಿ. ಬಾಡಿ ಟ್ಯಾಪಿಂಗ್ ಅಂತಾರೆ ಅವ್ರು. ಯಾವಾಗ ಖಾಲಿ ಇರ್ತಿತ್ತು ಅವಾಗ ನೀವು ಬಾಡಿ ಟ್ಯಾಪಿಂಗ್ ಮಾಡ್ಕೋಬೇಕು. ನಂತರ ವಜ್ರಾಸನದಲ್ಲಿ ಊಟ ಆದ ನಂತರ ಒಂದು 5ರಿಂದ 10 ನಿಮಿಷ ನೀವು ಕೂತ್ಕೋಬೇಕು. ನಂತರ ನೀವು ಬೆಳಗ್ಗೆ ಆದ ತಕ್ಷಣ ಈ ರೀತಿ ಬಡಿಬೇಕು. ಇಲ್ಲಿ ಕೂಡ ಬಾಡಿ ಟ್ಯಾಪಿಂಗ್ ಮಾಡಬೇಕು. ನಂತರ ಈ ರೀತಿ ಒಂದು 30 ಸೆಕೆಂಡ್ ನೀವು ಹೋಲ್ಡ್ ಮಾಡಬೇಕು. ಇದನ್ನ ದಿವಸ ಒಂದು 10ರಿಂದ 15 ಮಾಡಬೇಕಾದ್ರೆ ಪ್ಯಾಂಕ್ರಿಯಾ ಆಕ್ಟಿವ್ ಆಗ್ತದೆ. ಮುಂದಿನ ಲೈವ್ ವಿಡಿಯೋದಲ್ಲಿ, ಇನ್ನೊಂದು ವಿಡಿಯೋದಲ್ಲಿ ಇನ್ನಷ್ಟು ಸಂಗತಿಗಳನ್ನು ಹೇಳ್ತೇವೆ. ಎಲ್ಲರಿಗೂ ಶುಭ ಆಗಲಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭ ಆಗಲಿ. ನಮಸ್ಕಾರ.